ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ ರೆಸಿಪಿ ಹಾಕ್ತೀನಿ ಅಂತ ಹೇಳಿದ್ದೆ. ಬನ್ನಿ ಆ ಸ್ವೀಟ್ ರೆಸಿಪಿ ಏನು ಅಂತ ನೋಡೋಣ. ಸ್ನೇಹಿತರೆ, ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಸಿಹಿ ಕುಂಬಳಕಾಯಿಂದ ಒಂದು ಸಿಹಿ ತಿಂಡಿ ಮಾಡ್ತೀನಿ ಅಂತ. ಆ ತಿಂಡಿ ಹೆಸರು ಬಂದು ಗಾರಿಗೆ. ಅದು ಹೇಗೆ ಮಾಡೋದು ಅಂತ ತಿಳಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಸ್ನೇಹಿತರೆ, ಒಂದು ಬೌಲಷ್ಟು ಕುಂಬಳ ಸಿಹಿ ಕುಂಬಳಕಾಯಿ ತುರಿ, ಅದಕ್ಕೆ ಅರ್ಧದಷ್ಟು ಬೆಲ್ಲ ಇದು ಪುಡಿ ಮಾಡ್ಕೊಂಡಿದ್ದು, ಕಾಲು ಭಾಗ ಗೋಧಿ ಹಿಟ್ಟು ಮತ್ತು ಕಾಲು ಭಾಗ ಗೋಧಿ ರವೆ. ಈ ರೀತಿಯಾದ ಒಂದು ಮಿಕ್ಸಿಂಗ್ ಬೌಲಿಗೆ ಮೊದಲಿಗೆ ನಾನು ತುರಿದಿಟ್ಕೊಂಡಿರೋ ಗೋ ಸಿಹಿ ಕುಂಬಳಕಾಯಿ ತುರಿನ ಹಾಕ್ಕೊಳ್ತೀನಿ ಒಂದು ಬೌಲಷ್ಟು. ಇದಕ್ಕೆ ಚೆನ್ನಾಗಿ ಪುಡಿ ಮಾಡಿಟ್ಕೊಂಡಿರೋಂಥ, ಇದು ಚೆನ್ನಾಗಿದೆ ಬೆಲ್ಲ, ಏನು ಕಸ ಗಿಸ ಇಲ್ಲ. ಈ ರೀತಿಯಾಗಿ ಚೆನ್ನಾಗಿರೋ ಬೆಲ್ಲ, ಪುಡಿ ಮಾಡಿಟ್ಕೊಂಡಿರೋ ಬೆಲ್ಲ ಒಂದು ಬೌಲ್ ತುರಿಗೆ ಅರ್ಧ ಬೌಲಷ್ಟು ಬೆಲ್ಲ ಬೆಲ್ಲ ಹಾಗೆ ತುರಿ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಈ ರೀತಿಯಾಗಿ ಕೈಯಾಗೆ ಚೆನ್ನಾಗಿ ಕಲಸಿ. ಆನಂತರ ಅದಕ್ಕೆ ಕಾಲು ಭಾಗದಷ್ಟು ರವೆ, ಗೋಧಿ ರವೆ, ಇದು ಗೋಧಿ ರವೆ ತಗೊಳ್ಳಿ. ಕಾಲು ಭಾಗದಷ್ಟು ಗೋಧಿ ರವೆನ ಹಾಕಿ, ಗೋಧಿ ರವೆ ಹಾಗೂ ಬೆಲ್ಲನ ಒಟ್ಟಿಗೆ ಹಾಕಿ ಈ ರೀತಿಯಾಗಿ ಕಲಸಿಡಿ. ಒಂದು ನಿಮಿಷ ಅಥವಾ ಎರಡು ನಿಮಿಷ ಬಿಟ್ಟರೆ ಸಾಕು, ನಿಮಗೆ ಗೊತ್ತಾಗುತ್ತೆ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿರ್ಬೇಕು ಅದ್ರ ಜೊತೆ ಮಿಕ್ಸ್ ಆಗಿ, ಆ ತುರಿ ಜೊತೆಗೆ ಕುಂಬಳಕಾಯಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿ ಕರಗಿರುತ್ತೆ. ಈ ರೀತಿಯಾಗಿ ಬಿಟ್ಟರೆ ಆಯಿತು. ಇವಾಗ ನೋಡಿ ಸ್ನೇಹಿತರೆ, ಚೆನ್ನಾಗಿ ಕರಗಿದೆ ನೋಡಿ, ಮೇಲೆಲ್ಲ ನಿಂತಿದೆ, ಗೊತ್ತಾಗುತ್ತೆ ನಿಮಗೆ. ಇವಾಗ ಇದಕ್ಕೆ ಒಂದು ಬೌಲ್ ತುರಿಗೆ, ಕುಂಬಳಕಾಯಿ ತುರಿಗೆ ಕಾಲು ಭಾಗದಷ್ಟು ಗೋಧಿ ಹಿಟ್ಟು ಸಾಕಾಗುತ್ತೆ. ನೋಡಿ ಹಾಕ್ಕೊಂಡು ನೋಡಿ ಹಾಕ್ಕೊಳ್ತಾ ನೀವು ಕಲಸಿ ನೋಡಿ. ಕಾಲು ಭಾಗದಷ್ಟು ಹಾಕ್ಕೊಂಡು ನಾನು ಇವಾಗ ಕಲಿಸ್ತೀನಿ. ಈ ರೀತಿಯಾಗಿ ಚೆನ್ನಾಗಿ ಕಲಸಿಡಿ. ಈ ಹದಕ್ಕೆ ಬರುತ್ತೆ ನೋಡಿ ಸ್ನೇಹಿತರೆ, ಈ ಹದಕ್ಕೆ ಬಂದಿದ್ರೆ ಸಾಕು. ಗೋಧಿ ಹಿಟ್ಟು ಕಲಸಿದ ತಕ್ಷಣ ಎಣ್ಣೆನೂ ಈ ಕಡೆ ಕಾಯಕ್ಕೆ ಇಟ್ಬಿಡಿ. ಗೋಧಿ ಹಿಟ್ಟಾಕಿ ಕಲಸಿ ತುಂಬ ಹೊತ್ತು ಬಿಡಬೇಡಿ, ಹಾಗೆ ಕರಿಲಿಕ್ಕೆ ಶುರು ಮಾಡೋದು. ನೋಡಿ, ನಾನು ಈ ಕಡೆ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಇವಾಗ ಸಣ್ಣ ಸಣ್ಣದಾಗಿ ಈ ಈರುಳ್ಳಿ ಪಕೋಡ ಬಿಡ್ತಾರಲ್ಲ, ಆ ರೀತಿಯಾಗಿ ಬಿಟ್ಟಿದ್ದೀನಿ ಎಣ್ಣೆಗೆ.
ಈ ರೀತಿ ಅದು ಮಧ್ಯೆ ಉರಿಲಿ ಇಟ್ಕೊಂಡು ಬೇಯಿಸಿ. ತುಂಬ ಜೋರು ಉರಿನೂ ಬೇಡ, ಸಣ್ಣ ಉರಿನೂ ಬೇಡ, ಮಧ್ಯೆ ಉರಿಲಿ ಇಟ್ಕೊಂಡು ಬೇಯಿಸಿ. ಇಷ್ಟು ಕೆಂಪಾಗಿದ್ದರೆ ಸಾಕು ಸ್ನೇಹಿತರೆ, ತೆಗಿ ತೆಗೆದು ಬಿಡಿ ಎಣ್ಣೆಯಿಂದ. ನೀವು ತೆಗೆಯುವಾಗ ಸ್ವಲ್ಪ ಮೆತ್ತ ಮೆತ್ತಗಿರ್ಬೋದು ಅನ್ನೋ ಅನಿಸುತ್ತೆ. ಅದು ಒಂದು ಒಂದು ನಿಮಿಷ ಬಿಟ್ಟ ತಕ್ಷಣ ಅದೇ ಗಟ್ಟಿಯಾಗುತ್ತೆ. ಮೇಲ್ಗಡೆ ಮೇಲ್ಗಡೆ ತುಂಬ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿರುತ್ತೆ. ತೀರಾ ಕೆಂಪಾಗ್ಬಿಡ್ಬೇಡಿ, ಇಷ್ಟು ಕೆಂಪಾದ್ಮೇಲೆ ತೆಗೀರಿ. ನೋಡಿ ಸ್ನೇಹಿತರೆ, ಹೇಗೆ ಕಾಣ್ತಾ ಇದೆ ಅಂತ ಸಿಹಿ ಕುಂಬಳಕಾಯಿ ಗಾರಿಗೆ. ನೀವು ಕೂಡ ಟ್ರೈ ಮಾಡಿ ಹೇಳಿ. ಇದು ಬೆಲ್ಲ ಹಾಕಿರೋದ್ರಿಂದ ಒಂದು ನಿಮಿಷ ಬಿಟ್ಟ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಚೆನ್ನಾಗುತ್ತೆ, ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ. ಸ್ನೇಹಿತರೆ, ಈ ಸ್ವೀಟ್ ಮಾಡಿದ್ನೆಲ್ಲ ಗಾರ್ಗೆ, ಸಿಹಿ ಕುಂಬಳಕಾಯಿ ಗಾರ್ಗೆ, ಬರ್ರಿ ನಮ್ಮ ಮನೆಯವ್ರಿಗೆ ಕೊಟ್ಟು ಟೇಸ್ಟ್ ಹೆಂಗೈತೆ ಅಂತ ಕೇಳೋಣ.
ಸೂಪರ್ ಆಗಿದೆ.
ನಿಜವಾಗ್ಲೂ
ಚೆನ್ನಾಗಿದೆ.
ಸಿಹಿ ಸಾಕ? ಸ್ವಲ್ಪ ಕಮ್ಮಿ ಆಯ್ತು,
ಸಿಹಿ ಸ್ವಲ್ಪ ಜಾಸ್ತಿ ಇದೆ.
ಜಾಸ್ತಿ ಆಯ್ತು.
ಹ್ಞೂ,
ಯಾ
ಸಾಕು, ಕರೆಕ್ಟಾಗಿದೆ.
ತಕೊಳ್ಳಿ, ಇದು ಕಾಫಿ ಕುಡಿಯೋದು.
<laughs>
ನೋಡಿದ್ರಲ್ಲ ಸ್ನೇಹಿತರೆ, ಸಿಹಿ ಕುಂಬಳಕಾಯಿ ಗಾರ್ಗೆ ಹೇಗೆ ಮಾಡೋದು ಅಂತ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಕೂಡ ಮಾಡಿ. ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.